ಮನಸ್ಸಿನ ಶಕ್ತಿ ಅಂದರೆ ಏನು?
ಹತ್ತಾರು ವಿಷಯಗಳ ಕಡೆಗೆ ಹರಡು ಬಿಟ್ಬಿಟ್ಟಿದೆ. ಹಾಗಾಗಿ ನಿನ್ನ ಮನಸ್ಸಿನ ಶಕ್ತಿ ನಿಂಗೆ ಗೊತ್ತಿಲ್ಲ. ಅದೇ ಶಕ್ತಿಯನ್ನು ಹತ್ತು ಕಡೆಗೆ ಏನು ಹಂಚ್ಬಿಟ್ಟಿದೆಯಲ್ಲ, ನೀನು ಒಂದು ವಿಷಯಕ್ಕೆ ತೆಗೆದುಕೊಂಡು ಬಂದು ನೋಡು.
ಸೊ ಹೇಗೆ ಶುರು ಮಾಡಬೇಕು ಅನ್ನೋದು ಪ್ರಶ್ನೆ.
ಯಾವುದೋ ಒಂದು ಧ್ಯಾನ ವಿಧಾನವನ್ನು ಇಪ್ಪತ್ತೊಂದು ದಿನ ಪ್ರಾಕ್ಟೀಸ್ ಮಾಡಬೇಕು. ಅದು ನಿನಗೆ ಇಷ್ಟ ಆಯ್ತಾ? ಈ ಕಾಮವನ್ನು ನಿಗ್ರಹಿಸ್ತಾ ಇದ್ದೀನಿ ಅಂತ ಅಂದವ್ರು ಎಲ್ಲರೂ ಕಾಮದೊಳಗೆ ಬಿದ್ದು ಹೋಗಿದ್ದಾರೆ. ನಿಗ್ರಹಿಸಬೇಕಾಗಿಲ್ಲ.
ಒಬ್ಬ ಜನಸಾಮಾನ್ಯರ ಕಷ್ಟ ನಷ್ಟಗಳೆಲ್ಲ ನಿಮ್ಗೆ ಗೊತ್ತಿದೆ. ಸೊ ನೀವು ಯಾವುದನ್ನು ಸಜೆಸ್ಟ್ ಮಾಡ್ತೀರಿ?
ಕೇವಲ ನಿನ್ನ ಉಸಿರನ್ನು ಅಬ್ಸರ್ವ್ ಮಾಡು, ಕಾನ್ಸಂಟ್ರೇಷನ್ ಅಲ್ಲ, ಜಸ್ಟ್ ಗಮನಿಸು. ನೀನು ವೀಕ್ಷಕನಾಗಿ ಗಮನಿಸುವವನಾಗಿ ನಿನ್ನ ಉಸಿರಾಟವನ್ನು.
ಇವತ್ತು ಮಾನಸ ಸರೋವರ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ಉಪಾಸನಾ ಫೌಂಡೇಶನ್ನ ಮುಖ್ಯಸ್ಥರಾಗಿರುವಂಥ ಮತ್ತು jnanodaya ಅಥವಾ aatma sakshatkara ಮಾಡಿಕೊಂಡು ಅದರ ಬೆಳಕನ್ನು ಜನರಿಗೆ ಪಸರಿಸುವಂಥ, ಕೊಡುವಂಥ ಕೆಲಸ ಮಾಡ್ತಿರುವಂಥ ಸದ್ಗುರು ಶ್ರೀ ರಾಮ ಅವರು. ಬನ್ನಿ, ಅವ್ರನ್ನ ಸ್ವಾಗತಿಸೋಣ. ನಮಸ್ತೆ ಗುರುಗಳೇ. ಕಳೆದ ಸಂಚಿಕೆಯಲ್ಲಿ ಭಾಳ ಬ್ಯೂಟಿಫುಲ್ ಆಗಿ ನೀವು ಜ್ಞಾನೋದ ಬಗ್ಗೆ, ಜ್ಞಾನೋದಯದ ಬಗ್ಗೆ ಹೇಳಿದ್ರಿ. ಭಾಳ ಬ್ಯೂಟಿಫುಲ್ ಆಗಿ ಮತ್ತು ಭಾಳ ಸರಳವಾಗಿ ಹೇಳಿದ್ರಿ. ಸೊ ಅದು ಭಾಳ ಜನರಿಗೆ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಇವತ್ತಿನ ಈ ಸಂಚಿಕೆಯಲ್ಲಿ ನಾನು ಅಂದ್ಕೊಳ್ಳೋದು, ನಿಮ್ಮ ಒಂದು ಬ್ರೋಷರಲ್ಲಿ ನೋಡಿದೆ ನಾನು, ಮನೋಶಕ್ತಿಯ ಪವಾಡವನ್ನು ಅರಿಯೋಣ ಬನ್ನಿ ಅಂತ ನೀವು ಹಾಕಿದ್ದೀರಾ. ಮನಸ್ಸಿನ ಶಕ್ತಿ ಬಗ್ಗೆ ಬೇಸಿಕಲಿ ಮನಸ್ಸಿನ ಶಕ್ತಿ ಅಂದರೆ ಏನು, ಅದನ್ನು ಅರಿಯೋದು ಹೇಗೆ, ಅದರಿಂದ ಏನು ಯೂಸ್ ಆಗುತ್ತೆ, ಈ ಥರ ಪ್ರಶ್ನೆಗಳೆಲ್ರಿಗೂ ಬರ್ತವೆ. ಏನು ಹೇಳ್ತೀರಿ ತಾವು ಈ ಬಗ್ಗೆ?
ಮನಸ್ಸು ಅನ್ನೋದು ಏನಿದೆ ಬೆಳಕಿಗಿಂತ ವೇಗವಾದದ್ದು ಅಂತ ಕರಿತೇವೆ. ಝೆನ್ನಲ್ಲಿ ಒಂದು ಕತೆ ಇದೆ. ಇಬ್ಬರು ಬಿಕ್ಕುಗಳು ನಿಂತ್ಕೊಂಡು ಅವರ ಆಶ್ರಮದ ಮೇಲಿದ್ದ ಧ್ವಜ ನೋಡ್ತಾ ಹೇಳ್ತಾ ಅಂತ, ನೋಡು ಧ್ವಜ ಚಲಿಸ್ತಾ ಇದೆ ಅಂತ.
ಓಕೆ.
ಇನ್ನೊಬ್ಬ ಬಿಕ್ಕು ಹೇಳಿದಂತೆ, ಅಪ ದಡ್ಡ, ಧ್ವಜ ಚಲಿಸ್ತಾ ಇಲ್ಲ, ಮೋಡ ಚಲಿಸ್ತಾ ಇದೆ.
ಹ್ಞೂ ಹ್ಞೂ
ಅದನ್ನು ನೋಡ್ತಾ ಇದ್ದಂಥ ಗುರುಗಳು ಬಂದು ಹೇಳಿದ್ರು, ದಡ್ರ, ಧ್ವಜನೂ ಚಲಿಸ್ತಾ ಇಲ್ಲ, ಮೋಡನೂ ಚಲಿಸ್ತಾ ಇಲ್ಲ, ಚಲಿಸ್ತಾ ಇರೋದು ನಿಮ್ಮ ಮನಸ್ಸು.
ಹ್ಞೂ ಹ್ಞೂ
ಝೆನ್ ಅನ್ನುವಂಥದ್ದು ಬೆಳೀತಾ ಇರುವಂಥ ಮತ. ಮುಂಡಿಗೆಗಳ ಮೂಲಕ, ಕೇವಲ ಮುಂಡಿಗೆಗಳ ಮೂಲಕವೇ ಗುರು ಕೊಟ್ಟ ಪ್ರಶ್ನೆನ ಇಟ್ಕೊಂಡೇ jnanodaya ಪಡೀತಾರೆ.
ಮುಂಡಿಗೆ ಮುಂಡಿಗೆ ಅಂದರೆ ಒಗಟು.
ಮುಂಡಿಗೆ ಅಂತ ಕರಿತೀವಿ ಅದನ್ನು. ಒಗಟು, ನಮ್ಮ ಭಾಷೆಯಲ್ಲಿ ಹೇಳೋದಿದ್ರೆ ಒಗಟು. ಒಂದು ಒಗಟು ಕೊಟ್ಟು ಅದಕ್ಕೆ ಉತ್ತರ ಕಂಡಿಡಿ ಅಂತ ಕರೆಸ್ತಾರೆ ಝೆನ್ ಮತದಲ್ಲಿ. ಬೌದ್ಧ ಮತದ ಒಂದು ಸಣ್ಣ ಪಾರ್ಟ್, ಬಹಳ ದೊಡ್ಡ ಜ್ಞಾನಿಗಳು, ಆದರೆ ಪುಸ್ತಕ ಅಲ್ಲ, ಪುಸ್ತಕದ ಮೂಲಕ ಜ್ಞಾನಿ ಅಲ್ಲ. ಅವರ ಹೀಗೆ ಪ್ರಶ್ನೆಗಳನ್ನು ತಮ್ಮನ್ನು ತಾವು ಕೇಳ್ಕೊಳ್ಳೋ ಮೂಲಕವೇ ಜ್ಞಾನೋದಯವನ್ನು ಪಡಿತಾರೆ. ಹಾಗಾಗಿ ಝೆನ್ ಮತವನ್ನು ತುಂಬ ಜನ ಇಷ್ಟಪಡ್ತಾರೆ. jnanodaya ಆದಂತಹ ವ್ಯಕ್ತಿಗಳು ಕೂಡ ಝೆನ್ ಬಗ್ಗೆ ಸ್ವಲ್ಪ ಆಸಕ್ತಿಯನ್ನು ಹೊಂದಿರ್ತಾರೆ.
ಹ್ಞೂ ಹ್ಞೂ
ಅಂತಹ ಜೆನ್ ಝೆನ್ ಆಶ್ರಮ ಆಶ್ರಮದಲ್ಲಿ ನಡೆದಂಥ ಘಟನೆ ಇದು. ಅಂದರೆ ಮನಸ್ಸಿನ ಬಗ್ಗೆ ಹೆಚ್ಚು ಅವರು ಹೀಗೆ ಪ್ರಶ್ನೆಗಳನ್ನು ಹುಡುಕ್ತಾ ಹುಡುಕ್ತಾನೆ ಮನಸ್ಸಿನ ಕಶ್ಮಲವನ್ನು ತೆಗೆದು ಆ ಶಕ್ತಿಯನ್ನು ಬೆಳೆಸ್ಕೊಳ್ತಾರೆ.
ಅಂದರೆ ಮನಸ್ಸು ಎಲ್ರಿಗೂ ಚಂಚಲವಾಗಿದೆ.
ಹೌದು,
ನಾವೊಂದು ಜೀವನದ ಗುರಿ ಇಟ್ಕೊಳ್ತೀವಿ, ಒಂದು ದಿನ ಇದ್ದ ಗುರಿ ಇನ್ನೊಂದು ದಿನಕ್ಕಿರಲ್ಲ.
ಕರೆಕ್ಟ್.
ಒಂದಿನ ಇಂಜಿನಿಯರಿಂಗ್ ಓದಬೇಕು ಅಂತೀವಿ, ಇನ್ನೊಂದು ದಿನ ಇನ್ಯಾರನ್ನು ನೋಡಿದಾಗ ಡಾಕ್ಟ್ರ್ ಓದಬೇಕು ಅಂತೀವಿ, ಇನ್ಯಾರನ್ನೋ I A S ಮಾಡಿದವ್ರು ನೋಡಿದಾಗ ನಾವು I A S ಮಾಡಬೇಕು ಅಂತ ಅಂದ್ಕೊಳ್ತೀವಿ.
ಕರೆಕ್ಟ್.
ಹೀಗೆ ಮನಸ್ಸು ಚಂಚಲ ಆಗಿರೋದ್ರಿಂದ ಆ ಮನಸ್ಸಿನ ಶಕ್ತಿ ಚದುರು ಹೋಗಿದೆ.
ಹ್ಞೂ ಹ್ಞೂ ಹ್ಞೂ
ಈಗ ಒಂದು ದೊಡ್ಡ ಹಾಲ್ನಲ್ಲಿ ಒಂದು ಹಂಡ್ರೆಡ್ ವ್ಯಾಟ್ ಬಲ್ಪನ್ನು ಹಾಕಿದರೆ ಆ ಬೆಳಕು ಸಾಕಾಗ್ತದೆ?
ಹ್ಞೂ ಸಾಕಾಗಲ್ಲ.
ಆ ಇಡೀ ದೊಡ್ಡ ಹಾಲಿಗೆ ಸಾಕಾಗಲ್ಲ. ಆದರೆ ಅದೇ ಹಾಲ್ ಚಿಕ್ಕದಾದಷ್ಟು ಆ ಬೆಳಕು ಇನ್ನೂ ಪ್ರಖರ ಆಗ್ತಾ ಹೋಗ್ತದೆ.
ಹೌದು.
ಹಾಗೆ ನಿನ್ನ ಮನಸ್ಸನ್ನು ಒಂದೇ ಬಾರಿಗೆ ಹತ್ತಾರು ಕಡೆ ಹರಡು ಬಿಟ್ಬಿಟ್ಟಿದೆ, ಹತ್ತಾರು ವಿಷಯಗಳ ಕಡೆಗೆ ಹರಡು ಬಿಟ್ಬಿಟ್ಟಿದೆ. ಹಾಗಾಗಿ ನಿನ್ನ ಮನಸ್ಸಿನ ಶಕ್ತಿ ನಿಂಗೆ ಗೊತ್ತಿಲ್ಲ. ಅದೇ ಶಕ್ತಿಯನ್ನು ಹತ್ತು ಕಡೆಗೆ ಏನು ಹಂಚ್ಬಿಟ್ಟಿದೆಯಲ್ಲ, ನೀನು ಒಂದು ವಿಷಯಕ್ಕೆ ತೆಗೆದುಕೊಂಡು ಬಂದು ನೋಡು, ಆಗ ನಿನ್ನ ಮನಸ್ಸಿನ ಶಕ್ತಿ ಅರಿವಾಗ್ತದೆ. ಆ ಗುರಿಯನ್ನು, ನಿನ್ನ ಜೀವನದ ಗುರಿಯನ್ನು ನೀನು ಮುಟ್ತೀಯೇ ಅಂತ ಹೇಳುವಂಥದ್ದೇ ಮನೋಶಕ್ತಿ.
ಓಕೆ ಓಕೆ
ಪ್ರತಿಯೊಬ್ಬ ಮನುಷ್ಯನಿಗೆ ಇವತ್ತಿನ ಮಾಡ್ರನ್ ಸೈಕಾಲಜಿ ಕೂಡ ಹೇಳೋದು, ಒಂದು ದಿನಕ್ಕೆ ನಲವತ್ತರಿಂದ ಅರವತ್ತು ಸಾವಿರ ಥಾಟ್ಸ್ಗಳು ಬರ್ತವೆ ಒಂದು ದಿನಕ್ಕೆ. ಅದರಲ್ಲಿ ಶೇಕಡ ತೊಂಬತ್ತರಿಂದ ತೊಂಬತ್ತೈದು ಪರ್ಸೆಂಟ್ ಥಾಟ್ಸ್ಗಳೇನಿದೆ ಅನ್ವಾಂಟೆಡ್ ಥಾಟ್ಸ್ಗಳು. ಯೋಗದ ಉದ್ದೇಶ ಏನು? ಚಿತ್ತ ವೃತ್ತಿ ನಿರೋಧ. ಅರವತ್ತು ಸಾವಿರದಿಂದ ಆರುನೂರಕ್ಕೆ, ಆರುನೂರರಿಂದ ಆರಕ್ಕೆ, ಆರರಿಂದ ಒಂದು ವಿಷಯದ ಕಡೆಗೆ ಮನಸ್ಸನ್ನು ತಂದು ಕೊಡೋದೇ ಚಿತ್ತವೃತ್ತಿ ನಿರೋಧ. ಹೀಗೆ ಹರಡು ಹೋಗಿದ್ದಾಗ ಶಕ್ತಿಯ ಮನಸ್ಸಿನ ಶಕ್ತಿ ಅರಿವಿರಲ್ಲ. ಒಂದು ಕಡೆಗೆ ಅದನ್ನು ತಂದು ನಿಲ್ಲಿಸಿದಾಗ ಆ ಮನಸ್ಸಿನ ಶಕ್ತಿ ಏನು ಅನ್ನೋ ಅರಿವಾಗ್ತದೆ. ಅದನ್ನು ಬಳಸ್ಕೊಂಡು ಜೀವನದಲ್ಲಿ ಯಾರು ಬೇಕಾದರೂ ತಮ್ಮ ಜೀವನದ ಗುರಿಯನ್ನು ಮುಟ್ಟಬಹುದು.
ಮನೋನಿಗ್ರಹ ಅಂತಂತಾರಲ್ಲ ಅಥವಾ ಕಾನ್ಸಂಟ್ರೇಷನ್ ಅಂತಾರಲ್ಲ, ಅದಾಯಿತು ನೀವು ಹೇಳ್ತಿರೋದು?
ಅದು ತುಂಬ ತಪ್ಪು ಶಬ್ದಗಳು.
ಹೌದಾ?
ಮನೋ ನಿಗ್ರಹ, ಕಾನ್ಸಂಟ್ರೇಷನ್ ಅನ್ನೋದು ಮನಸ್ಸನ್ನು ನೀವು ನಿಗ್ರಹ ಮಾಡ್ತೀನಿ ಅಂತ ಹೋದರೆ ಅನಾಹುತನೇ ಆಗೋದು.
ಕರೆಕ್ಟ್.
ಮಕ್ಕಳನ್ನ ಒಂದು ಕಡೆ ಕೂಡ ಹಾಕಿದರೆ, ಚಿಕ್ಕ ಮಕ್ಕಳಲ್ಲಿ ನಾವು ನೋಡ್ತೀವಿ, ಮಗುಗೆ ತುಂಬ ತುಂಡತನ ಮಾಡ್ತಾ ಇದ್ರೆ, ಎಲ್ಲೆಲ್ಲೋ ಓಡ್ತಾ ಇದ್ರೆ ಕಾಲಿಗೆ ಹಗ್ಗ ಕಟ್ಬಿಟ್ಟು ಬಿಟ್ಬಿಡ್ತಾರೆ.
ಹೌದು ಹೌದು.
ಆದರೆ ಮಗು ಸುಮ್ಮನೆ ಇರ್ತದ? ಇನ್ನೂ ರಚ್ಚೆ ಹಿಡಿತೆ, ಅಳ್ಲಿಕ್ಕೆ ಶುರು ಮಾಡ್ತದೆ, ಕೂಗಾಡೋಕ್ಕೆ ಶುರು ಮಾಡ್ತದೆ. ಮನಸ್ಸು ಹಾಗೆ. ನೀವು ಕಾನ್ಸಂಟ್ರೇಷನ್ ಅಥವಾ ಮನೋ ನಿಗ್ರಹ ಅಂತ ಏನಾದರೂ ನಿಗ್ರಹಿಸ್ಲಿಕ್ಕೆ ಹೋದರೆ ಅರವತ್ತು ಸಾವಿರ ಅಲ್ಲ, ಆರು ಲಕ್ಷ ಥಾಟ್ಸ್ಗಳು ಬರೋಕ್ಕೆ ಶುರು ಆಗ್ತದೆ. ಹಾಗಾಗಿ ನಿಗ್ರಹಿಸಬಾರ್ದು. ಅದಕ್ಕೆ ಪತಂಜಲಿ ಹೇಳೋದು ನಿಗ್ರಹ ಅಂತ ಹೇಳಿಲ್ಲ, ಚಿತ್ತ ವೃತ್ತಿ ನಿರೋಧ. ಅದನ್ನು ಡಿಸ್ಕನೆಕ್ಟ್ ಮಾಡಬೇಕು.
ಓಕೆ, ಅಂದರೆ
ನೀವು ನಿಮ್ಮ ಮೊಬೈಲ್ನಲ್ಲಿ ಒಳ್ಳೆಯ ವಿಷಯಗಳು ಜಾಸ್ತಿ ಇದೆಯಾ, ಕೆಟ್ಟ ವಿಷಯಗಳು ಜಾಸ್ತಿ ಇದೆಯಾ? ನಿಮ್ಗೆ ಯಾವುದು ಬೇಕೋ ಅದನ್ನು ಮಾತ್ರ ಇಟ್ಕೊಳ್ತೀರಿ. ಒಳ್ಳೆ ಹಾಡು ಇಟ್ಕೊಳ್ತೀರಿ, ಕೆಟ್ಟ ಹಾಡನ್ನು ತೆಗೆದು ಹಾಕ್ಬಿಡ್ತೀರಿ.
ಇಲ್ಲ. ಹ್ಞೂ
ಹಾಗೆ ನಿಮ್ಮ ಮೊಬೈಲ್ನಲ್ಲಿ ಹೇಗೆ ಒಳ್ಳೆಯದನ್ನು ಸ್ಟೋರ್ ಮಾಡ್ತಾ ಹೋಗ್ತೀರೋ, ಒಳ್ಳೆ ಹಾಡುಗಳನ್ನು ಮಾತ್ರ ಸ್ಟೋರ್ ಮಾಡ್ತಾ ಹೋಗ್ತೀರೋ, ನಿಮ್ಮ ಮನಸ್ಸಿನಲ್ಲೂ ಹಾಗೆ ಬೇಡದ್ದನ್ನು ತೆಗೆದು ಹಾಕ್ಬಿಡು, ಒಳ್ಳೆಯದನ್ನು ಮಾತ್ರ ಇಟ್ಕೊ. ವೆರಿ ಸಿಂಪಲಾಗಿ ಎಲ್ರಿಗೂ ಅರ್ಥ ಆಗೋಕೆ ಹೇಳೋದಿದ್ರೆ, ಬೇಡದನ್ನು ನಿರ್ಲಕ್ಷ್ಯ ಮಾಡು, ಕಂಟ್ರೋಲ್ ಮಾಡೋಕ್ಕೆ ಹೋಗಬೇಡ. ನೀವು ವಿರೋಧ ಮಾಡ್ತಾ ಹೋದರೆ ನಾನು ಈ ವ್ಯಕ್ತಿ ಜೊತೆ ಮಾತಾಡಲ್ಲ, ಮೊಬೈಲ್ ನೋಡಿದಾಗೆಲ್ಲ ಅಂದ್ಕೊಳ್ತೀರಿ ನಾನು ಈ ವ್ಯಕ್ತಿ ಜೊತೆ ಮಾತಾಡಲ್ಲ, ಮೊಬೈಲ್ ನೋಡಿದಾಗೆಲ್ಲ ಯಾರು ನೆನಪಾಗ್ತಾರೆ?
ಅವರೇನ
ಅವನೇ ನೆನಪಾಗ್ತಾನೆ. ಹಿರಿಯರು ಹೇಳ್ತಾ ಇದ್ರು ನಮಗೆ, ಈ ದೇವರನ್ನು ಪೂಜೆ ಮಾಡಬೇಕಾದ್ರೆ ಅರ್ಧನಾರೀಶ್ವರ ಇತ್ತಂತೆ. ಒಂದು ಕಡೆ ಶಿವ, ಇನ್ನೊಂದು ಕಡೆ ಪಾರ್ವತಿ. ಇವನಿಗೆ ಶಿವನ್ ಮಾತ್ರ ಇಷ್ಟ, ನಾನು ಪಾರ್ವತಿನ ಪೂಜೆ ಮಾಡಲ್ಲ. ಶಿವನ್ ಪೂಜೆ ಮಾಡ್ತಾ ಇದ್ದ, ಆದರೆ ಗಂಧದ ಕಡ್ಡಿ ಹಚ್ಚಲಿ, ಧೂಪ ಹಚ್ಚಲಿ, ನಾನು ಪಾರ್ವತಿಗೆ ಪೂಜೆ ಮಾಡ್ತಾ ಇಲ್ಲ, ನಾನು ಶಿವನ್ ಪೂಜೆ ಮಾಡ್ತಾ ಇದ್ದೀನಿ. ನಾನು ಪಾರ್ವತಿಗೆ ನೈವೇದ್ಯ ಇಡ್ತಾ ಇಲ್ಲ, ನಾನು ಶಿವಂಗೆ ಇಡ್ತಾ ಇದ್ದೀನಿ. ಒಂದಷ್ಟು ದಿನ ಹೋದರೆ ಪಾರ್ವತಿ ಪ್ರತ್ಯಕ್ಷ ಆಗ್ಬಿಡ್ಲು. ಆಗ ಇವನು ಕೇಳ್ದ, ಅರೆ ನಾನು ಕರೆದದ್ದು ಶಿವನನ್ನ, ನಾನು ಪ್ರಾರ್ಥನೆ ಮಾಡದ್ದು ಶಿವನನ್ನ, ನಾನು ಪೂಜೆ ಮಾಡದ್ದು ಶಿವನಿಗೆ, ನೀನ್ಯಾಕೆ ಪ್ರತ್ಯಕ್ಷ ಆದೆ? ಅದಕ್ಕೆ ಪಾರ್ವತಿ ಹೇಳಿದ್ಲು, ಅಪ್ಪ ನೀನು ಪ್ರತಿ ಸರಿ ನೈವೇದ್ಯ ಇಟ್ಟರು, ಮಂಗಳಾರತಿ ಮಾಡಿದ್ರು, ಏನೇ ಮಾಡಿದ್ರು ಪಾರ್ವತಿಗಲ್ಲ ಪಾರ್ವತಿಗಲ್ಲ, ಶಿವನಿಗೆ ಶಿವನಿಗೆ ಅಂತ ಹೇಳಲಿಲ್ಲ ನೀನು, ಪಾರ್ವತಿಗಲ್ಲ ಪಾರ್ವತಿಗಲ್ಲ ಅಂತ ಹೇಳಿದೆ. ಹಾಗಾಗಿ ನೀನು ನನ್ನನ್ನೇ ಕರೀತಾ ಇದೀಯೇನೋ ಅಂತ ನಾನೇ ಪ್ರತ್ಯಕ್ಷ ಆಗಿ ಅಂತ. ಹಾಗೆ ನಾವು ಬೇಡದ್ದನ್ನ ಜಾಸ್ತಿ ಯೋಚನೆ ಮಾಡಿದ್ರೆ ಅದರ ಕಡೆಗೆ ಹೋಗ್ತದೆ. ಹಾಗೆ ಮನೋ ನಿಗ್ರಹ ಅನ್ನೋದೇನಿದೆ, ನಾನು ಇದನ್ನು ನಿಗ್ರಹಿಸ್ತಾ ಇದ್ದೀನಿ, ಕಾಮವನ್ನು ನಿಗ್ರಹಿಸ್ತಾ ಇದ್ದೀನಿ ಅಂತ ಅಂದವ್ರು ಎಲ್ಲರೂ ಕಾಮದೊಳಗೆ ಬಿದ್ದು ಹೋಗಿದ್ದಾರೆ. ನಿಗ್ರಹಿಸಬೇಕಾಗಿಲ್ಲ. ಆ ದಾರಿ ಬಿಟ್ಟು ಇನ್ನೊಂದು ದಾರಿಗೆ ಚಾನಲೈಸ್ ಮಾಡಿದರೆ ಸಾಕು, ನಿಮ್ಮ ಮನಸ್ಸು ಇನ್ನೂ ಪ್ರಗತಿ ಆಗ್ತದೆ, ನಿಮ್ಮ ಜೀವನದ ಗುರಿ ಇನ್ನೂ ಚೆನ್ನಾಗಿ ಸುಲಭವಾಗಿ ಮುಟ್ಟಬಹುದು.
ಹ್ಞೂ ಹ್ಞೂ ಬಟ್ ನೀವು ಹೇಳಿರೋದು ಮನಸ್ಸಿನ ಶಕ್ತಿಯನ್ನು ಬಳಸಿಕೊಂಡು ಪವಾಡಗಳನ್ನ ಮಾಡೋದ್ರ ಬಗ್ಗೆ. ಓಕೆ, ಈಗ ನಮ್ಗೆ ಗೊತ್ತಿದೆ, ನಮ್ಮ ಜೀವನದಲ್ಲಿ ನಾವು ನಾವು ಚಾನಲೈಸ್ ಕರೆಕ್ಟಾಗಿ ಮಾಡಿದರೆ ಒಂದಷ್ಟು ಒಳ್ಳೆ ಕೆಲಸಗಳು ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅಂಥೇಳಿ. ಬಟ್ ಪವಾಡಗಳಂದರೆ ಸೂಪರ್ ಹ್ಯೂಮನ್ ಕೆಲಸಗಳು ಅನ್ನೋ ಥರ ಬರುತ್ತೆ. ಸುಮ್ಮನೆ ಕೇಳ್ತಾ ಇರೋದು, ಏನೆಲ್ಲ ಪವಾಡಗಳಾಗಕ್ಕೆ ಸಾಧ್ಯ? ಪವಾಡಗಳಂದರೆ ಗೊತ್ತು ನನಗೆ, ಪವಾಡಗಳಂದರೆ ಮ್ಯಾಜಿಕ್ ಅಲ್ಲ, ಪವಾಡಗಳಂದರೆ ನಮ್ಮ ಜೀವನದಲ್ಲಿ ಆಗುವಂಥ ಒಂದಷ್ಟು ಅದ್ಭುತವಾದ ಘಟನೆಗಳು, ಒಳ್ಳೆ ಘಟನೆಗಳಿರ್ಬೋದು. ಏನಾಗಕ್ಕೆ ಸಾಧ್ಯ?
ನೋಡಿ, ಇವತ್ತು ಎಲ್ಲರೂ ಸಮಸ್ಯೆಗಳ ಕೂಪದಲ್ಲಿ ಬಿದ್ದಿದ್ದಾರೆ. ಹಣದ ಸಮಸ್ಯೆ, ಸಂಬಂಧಗಳ ಸಮಸ್ಯೆ, ಎಲ್ಲ ರೀತಿಯ ಸಮಸ್ಯೆಗಳಿಂದಾಗಿ ಬಿದ್ದಿದ್ದಾರೆ. ಅವ್ರ ಜೀವನದಲ್ಲಿ ಒಳ್ಳೇದು ನಡೆದ್ರೆ ಅದೇ ಪವಾಡ ಅಲ್ವಾ?
ಕರೆಕ್ಟ್,
ಈಗ ಹಣವೇ ಇಲ್ಲ, ಅವನು ಲಕ್ಷಗಟ್ಟಲೆ ಹಣ ನೋಡ್ಲಿಕ್ಕೆ ಸಾಧ್ಯ ಆದರೆ ಅವನ ಜೀವನದಲ್ಲಿ ಪವಾಡ ಹೌದು ಅಲ್ವಾ?
ಹೌದು
ಅವನಿಗೆ ಮನೆ ಕಟ್ಟೋ ಆಸೆಯೇ ಇರಲಿಲ್ಲ, ಯಾಕೆಂದರೆ ನಾನು ದರಿದ್ರ, ನನಗೆ ಮನೆ ಕಟ್ಟಕ್ಕೆ ಸಾಧ್ಯ ಇಲ್ಲ ಅಂತ ಯೋಚನೆ ಮಾಡಿದ್ದ. ಅವನು ಮನೆ ಕಟ್ಟಲಿಕ್ಕೆ ಸಾಧ್ಯ ಆದರೆ ಅದು ಪವಾಡ ಹೌದೋ ಅಲ್ವಾ? ಮೊದಲು ಹೊಟ್ಟೆಗೆ ಚೆನ್ನಾಗಿ ಬಿದ್ದರೆ ಇನ್ನು ದೊಡ್ಡದರ ವಿಷಯ ಯೋಚನೆ ಮಾಡ್ಬೋದು.
ಹೌದು.
ಜೇಬಿನಲ್ಲಿ ಹಣ ಇದ್ದರೆ ಇನ್ನು ದೊಡ್ಡ ದಾರಿಗಳೇನಿದ್ರೆ ಆ ಕಡೆಗೆ ಹೋಗ್ಬೋದು. ಮನೆಯೇ ಸುಭಿಕ್ಷವಾಗಿದ್ದರೆ ನಾವು ಇನ್ನೂ ಚೆನ್ನಾಗಿ ಸಾಧನೆ ಮಾಡ್ಬೋದು. ಬೇಸಿಕಲಿ ನಮಗಿರಬೇಕಾದದ್ದೇನು, ಅದರ ವ್ಯವಸ್ಥೆಯಲ್ಲೇ ನಾವು ಇನ್ನೂ ಅಡ್ಡಿಗಳನ್ನು ಅನುಭವಿಸ್ತಾ ಇದ್ದರೆ ದೊಡ್ಡದರ ಕಡೆಗೆ ಹೋಗಲ್ಲ. ಹಾಗಾಗಿ ಮೊದಲು ಆಗಬೇಕಾದ್ದೇನು ಅಂದರೆ ಜೀವನದಲ್ಲಿ ಚೆನ್ ಸಣ್ಣ ಸಣ್ಣ ಪವಾಡಗಳು ಮೊದಲಾಗಬೇಕು. ಅಂದರೆ ಹಣಕಾಸಿನ ವ್ಯವಸ್ಥೆ ಏನಾಗಿದೆ ಚೆನ್ನಾಗಾಗಬೇಕು.
ನೀವು ನಾನು ನಾನು ಪ್ರಶ್ನೆ ಕೇಳುವಾಗ ನೀವು ಕಾನ್ಸಂಟ್ರೇಷನು, ಮನೋನಿಗ್ರಹದ ಬಗ್ಗೆ ನೀವು ಮಾತ್ರ ಅದು ತಪ್ಪು ವರ್ಡ್ಗಳಂತ ಹೇಳಿದ್ರಿ. ಇವು ಆ್ಯಕ್ಚುಲಿ ನಾವು ಮಾಡರ್ನ್ ಸೈನ್ಸಿಂದ ಕಲ್ತಿರುವಂಥ ವರ್ಡ್ಗಳು ನನ್ನ ಪ್ರಕಾರ, ಈ ಶಬ್ದಗಳನ್ನ ನಾನು ಹೇಳ್ತಾ ಇರೋದು. ಬಟ್ ಈಗ ಮನಸ್ಸು ಅಂತಂದರೆ ನಮ್ಮ ಪುರಾತನರು ಮನಸ್ಸನ್ನು ಹೇಗೆ ನೋಡಿದ್ದಾರೆ, ಅದರ ಶಕ್ತಿಯನ್ನು ಅವ್ರು ಹೇಗೆ ಕಂಡುಕೊಂಡಿದ್ರು, ಇದ್ರ ಬಗ್ಗೆ ಹೇಳ್ಬೋದು.
ನೋಡಿ, ಮನಸ್ಸಿನ ಶಕ್ತಿ ಅಗಾಧ, ನಾವು ಊಹಿಸ್ಲಿಕ್ಕಾಗದೇ ಇರುವಷ್ಟು ಶಕ್ತಿ ಇರುವಂಥದ್ದು ಮನಸ್ಸಿಗೆ. ಈಗ ನನ್ನನ್ನು ನಾನೇ ತಿಳಿಬೇಕಾದ್ರೂ, ಅಂದರೆ ನೀವು ಸಾಕ್ಷಾತ್ಕಾರ ಅಂತಲೂ ಏನು ಹೇಳಿದ್ರಿ, ಸಾಕ್ಷಾತ್ಕಾರವೇ ಪಡಿಬೇಕಾದ್ರೂ ಮನಸ್ಸು ಶುದ್ಧಿ ಇರಬೇಕು. ಹಾಗಾಗಿ ಚಿತ್ತ ಶುದ್ಧಿ ಅಂತ ನಾವು ಹಿರಿಯರು ಹೇಳ್ತಾ ಇದ್ರು. ಚಿತ್ತ ಶುದ್ಧಿಗೋಸ್ಕರ ಹಲವಾರು ಮಾರ್ಗಗಳನ್ನು ಕೂಡ ಹೇಳಿದ್ದಾರೆ. ಅದರಲ್ಲಿ ವಿಶೇಷವಾದದ್ದು ಧ್ಯಾನ. ಧ್ಯಾನದ ಮೂಲಕ ಎಷ್ಟು ಆಳವಾಗಿ ನಾವು ಧ್ಯಾನಕ್ಕೆ ಇಳಿತೀವಿ, ಆ ಮನಸ್ಸಿನ ಶಕ್ತಿಯ ಗೋಚರ ಆಗ್ತದೆ. ಆ ಮನಸ್ಸಿನ ಶಕ್ತಿಯ ಗೋಚರ ಆದಾಗ ವಿಶೇಷವಾಗಿ ಆ ಧ್ಯಾನದ ಒಂದು ಸಂದರ್ಭ ಏನಿದೆ, ನಾವು ರಿಲ್ಯಾಕ್ಸ್ ಸ್ಟೇಟ್ ಅಥವಾ ಆಲ್ಫಾ ಸ್ಟೇಟ್ ಅಂತ ಇವತ್ತಿನ ಮಾಡ್ರನ್ ಸೈಕಾಲಜಿ ಕರೀತದೆ. ಆ ಸ್ಟೇಟ್ಗೆ ಹೋದಾಗ ನಾವು ಏನು ಅಂದ್ಕೊಳ್ತೀವಿ, ಏನು ಬಯಸ್ತೀವಿ, ಏನನ್ನು ಊಹಿಸ್ಕೊಳ್ತೀವಿ, ಅದು ಜೀವನದಲ್ಲಿ ಹಾಗೇ ಆಗ್ತದೆ ಅನ್ನೋದನ್ನು ನಮ್ಮ ಹಿರಿಯರು ಕರೆದಿದ್ರು. ಹಾಗಾಗಿ ಭಗವದ್ಗೀತೆಯಲ್ಲೆಲ್ಲೋ ಕೃಷ್ಣ ಹೇಳುವಂಥದ್ದು ಏನು ಹೇಳಿದ್ರೆ, ಉದ್ಧಾರೇದಾತ್ಮನಾತ್ಮನ್ ಅಂದರೆ ನಿನ್ನನ್ನು ನೀನು ತಿಳಿ, ನಿನ್ನ ಮನಸ್ಸನ್ನು ನೀನು ತಿಳಿ, ನಿನ್ನ ಮನಸ್ಸನ್ನು ನೀನು ಫ್ರೆಂಡ್ ಮಾಡ್ಕೊ. ನಿನ್ನ ಮನಸ್ಸನ್ನೇ ನೀನು ಫ್ರೆಂಡ್ ಮಾಡಿಕೊಂಡ್ರೆ ನೀವು ಜೀವನದಲ್ಲಿ ಬೆಳಿತೀಯ. ನಿನ್ನ ಮನಸ್ಸನ್ನು ಶತ್ರು ಮಾಡಿಕೊಂಡ್ರೆ ಅದಕ್ಕಿಂತ ಶತ್ರು ಮತ್ತೊಂದಿಲ್ಲ. ಹಾಗಾಗಿ ಮನಸ್ಸನ್ನು ಮನಸ್ಸೇ ಶತ್ರು, ಮನಸ್ಸೇ ಮಿತ್ರ. ಮನಸ್ಸನ್ನ ಸ್ನೇಹಿತನನ್ನು ಮಾಡ್ಕೋ, ಶತ್ರುನ್ನಾಗಿ ಮಾಡ್ಕೋಬೇಡ ಅಂತ ಭಗವದ್ಗೀತೆಯಲ್ಲಿ ಹೇಳ್ತಾನೆ ಕೃಷ್ಣ. ಆದರೆ ಇದು ಸುಲಭನಾ? ಕಷ್ಟ. ಪ್ರಮಾತಿ ಬಲವದೃಢಂ. ಅರ್ಜುನ ಕೇಳೋದು, ನೀನೇನೋ ಹೇಳ್ತೀಯಪ್ಪ ಈ ಥರದ್ದೆಲ್ಲ, ಮನಸ್ಸೇ ಮಿತ್ರ, ಮನಸ್ಸೇ ಶತ್ರು, ಮನಸ್ಸನ್ನ ನೀನು ಸರಿಯಾಗಿ ಇಟ್ಕೊಂಡ್ರೆ ಏನು ಬೇಕಾದ್ರೂ ಆಗ್ಬೋದು ಎಲ್ಲ ಹೇಳ್ತೀಯ, ಆದರೆ ಅದು ಅಷ್ಟು ಸುಲಭನಾ? ಬಹಳ ಕಷ್ಟ. ಪ್ರಮಾತಿ ಬಲವದೃಢಂ. ಅದಕ್ಕೆ ಕೃಷ್ಣ ಹೇಳೋದು ಬಹಳ ಸುಲಭ. ಅಭ್ಯಾಸೇನತು ಕೌಂತೇಯ, ರೆಗ್ಯುಲರ್ ಪ್ರಾಕ್ಟೀಸ್ ಮಾಡಪ್ಪ ನೀನು, ಒಂದಿನಕ್ಕೇನೂ ಆಗಲ್ಲ, ಅದು ನನಗೂ ಗೊತ್ತು, ನಿನಗಿಂತ ಚೆನ್ನಾಗಿ ನನಗೆ ಗೊತ್ತು, ಒಂದು ದಿನಕ್ಕಾಗಲ್ಲ. ಪ್ರತಿನಿತ್ಯ ನೀನು ಪ್ರಾಕ್ಟೀಸ್ ಮಾಡ್ತಾ ಹೋಗು, ಖಂಡಿತ ಅದರ ನಿಗ್ರಹ ಅಂತ ಏನು ಹೇಳಿದ್ರಿ ಅದು ಸಾಧ್ಯ. ಆದರೆ ನಿಗ್ರಹಿಸ್ತೀನಿ ಅಂತಲೇ ಹೋದರೆ ಕಷ್ಟ. ಆದರೆ ರೆಗ್ಯುಲರ್ ನೀನು ಪ್ರಾಕ್ಟೀಸ್ ಮಾಡ್ತಾ ಹೋದರೆ, ವೈರಾಗ್ಯದಿಂದ ವಿರಾಗದಿಂದ ನೀನು ಅದನ್ನು ನೋಡ್ತಾ ಹೋದರೆ ನಿನಗೆ ಅದು ಸಾಧ್ಯ ಅಂತ ಭಗವದ್ಗೀತೆ ಕೃಷ್ಣ ಕೂಡ ಹೇಳಿದ್ದಾರೆ. ಕೃಷ್ಣನಿಗಿಂತ ದೊಡ್ಡ ಮನಃಶಾಸ್ತ್ರಜ್ಞ ಇನ್ನೊಬ್ಬ ಇಲ್ಲ. ಭಗವದ್ಗೀತೆ ಚೆನ್ನಾಗಿ ಯಾರು ಅಧ್ಯಯನ ಮಾಡಿದ್ದಾರೆ ಅವರಿಗೆ ಮನಸ್ಸಿನ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತಾಗ್ತದೆ.
ಬಟ್ ಅದನ್ನು ನಾವು ಅಂದರೆ ಈಗ ನಾವು ಧ್ಯಾನ ನಮ್ಮ ವಿಡಿಯೋಗಳಲ್ಲೂ ಕೂಡ ನಾವು ಧ್ಯಾನದ ಬಗ್ಗೆ ಯಾವಾಗ ಮಾತಾಡ್ತೀವಿ. ಧ್ಯಾನ ಮಾಡಿ ಧ್ಯಾನದ ಬಗ್ಗೆ ಅದರ ಶಕ್ತಿಯನ್ನು ನಾವು ಹೇಳುವಂಥ ಪ್ರಯತ್ನ ಮಾಡಿದರೂ ಕೂಡ ಭಾಳಷ್ಟು ಜನ ಅದ್ರ ಬಗ್ಗೆ ಆಸಕ್ತಿ ತೋರಿಸಲ್ಲ. ತೋರಿಸಿದ್ರು ಅದೇನೆಂದರೆ ನ್ಯೂ ಇಯರ್ ರೆಸೊಲ್ಯೂಷನ್ ಥರ, ಓ ಈ ಹದಿನೈದನೇ ತಾರೀಕಿಗೆ ಯಾರೂ ಮಾಡ್ತಾ ಇರಲ್ಲ, ಒಂದನೇ ತಾರೀಕಿಗೆ ಶುರು ಮಾಡಿದ್ದು ಏಳು ಎಂಟನೇ ತಾರೀಕಿಗೆ ನಿಲ್ ನಿಂತುಬಿಡುತ್ತೆ. Because ಅದರಲ್ಲಿ ಏನೋ ಒಂದು ಇಂಟ್ರೆಸ್ಟಿಂಗ್ ಆಗಿರೋದಿಲ್ಲ. ಅಂದರೆ ಈಗ ನಾವು ಜಿಮ್ ಅಥವಾ ನಾವು ಹೋದರೆ ಒಂದಷ್ಟು ಜನ ಇರ್ತಾರೆ, ನಾವು ಅವ್ರು ನೋಡಾದರೂ ಮಾಡ್ತೀವಿ ಅಟ್ಲೀಸ್ಟು. ಬಟ್ ಇಲ್ಲಿ ಯಾರೂ ಇಲ್ಲ, ನಾನು ನಾನು ಒಬ್ಬನೇ ಆ್ಯಕ್ಚುಲಿ. ಮತ್ತು ಥಾಟ್ಗಳನ್ನ ಕೂಡ ನಾನು ಅಬ್ಸರ್ವ್ ಮಾಡಬೇಕಷ್ಟೇ, ಬಿಟ್ಟರೆ ನಾನು ಅದನ್ನು ನಿಗ್ರಹ ಮಾಡೋದು ಇಲ್ಲ. ಸೊ ಹೀಗೆಲ್ಲ ಇರಬೇಕಾದ್ರೆ ಧ್ಯಾನ ಬಗ್ಗೆ ಆಕರ್ಷಣೆ ಹುಟ್ಟೋದೇ ಕಷ್ಟ ಜನರಿಗೆ. ಸೊ ಹೇಗೆ ಶುರು ಮಾಡಬೇಕು ಅನ್ನೋದು ಪ್ರಶ್ನೆ.
ಒಂದೇನು ಅಂದರೆ, ಎಲ್ರಿಗೂ ಒಂದೇ ಸರಿಗೆ ಧ್ಯಾನ ಘಟಿಸಬೇಕು. ಧ್ಯಾನ ನಾವು ಮಾಡಲ್ಲ ಆ್ಯಕ್ಚುಲಿ, ಅದನ್ನು ಧಾರಣ ಅಂತ ನಾವು ಕರಿತೀವಿ ಯೋಗದಲ್ಲಿ. ಧ್ಯಾನ ಅನ್ನೋದು ಘಟಿಸಬೇಕು. ಧ್ಯಾನ ಯಾರೂ ಮಾಡ್ಲಿಕ್ಕೆ ಆಗಲ್ಲ ಆ್ಯಕ್ಚುಲಿ. ಆದರೆ ನಾವೆಲ್ಲರೂ ನಾವು ಕೂಡ ಹೇಳ್ತೀವಿ ಧ್ಯಾನ ಮಾಡಿ ಧ್ಯಾನ ಮಾಡಿ ಅಂತ ಹೇಳ್ತೀವಿ. ಆದರೆ ಒಂದೇನು ಅಂದರೆ, ನಾವೇ ಧ್ಯಾನಕ್ಕೆ ಮಾಡೋಕ್ಕೆ ಹೋದರೆ ಅದು ತುಂಬ ದಿನಗಳ ಕಾಲ ಮಾಡೋಕ್ಕಾಗಲ್ಲ, ನಿರಾಸೆಗಳು ಬರ್ತವೆ, ಎಲ್ರಿಗೂ ಬರ್ತದೆ. ಯಾರಾದರೂ ಗುರುವಿನ ಮೂಲಕ ಆ ಧ್ಯಾನದ ಮಾರ್ಗವನ್ನು ಸರಿಯಾಗಿ ಕಂಡಿಟ್ಕೊಂಡು ಪ್ರಾಕ್ಟೀಸ್ ಶುರು ಮಾಡಬೇಕು. ಮತ್ತು ಒಂದು ಗೊತ್ತಿರಲಿ, ಎಸ್ ಎಲ್ ಸಿ ಪಾಸ್ ಮಾಡಬೇಕಾದ್ರೆ ಎಷ್ಟೊತ್ತು ಓದಬೇಕು? ಕನಿಷ್ಠ ಒಂದು ನಾಲ್ಕೈದು ಗಂಟೆಗಳಾದರೂ ಓದಬೇಕು.
ನಾಲ್ಕೈದು ತಾಸು ಪ್ರತಿದಿನ ಓದಬೇಕು.
ಬಿ ಎಸ್ ಸಿ ಪಾಸ್ ಮಾಡ್ತೀನಿ ಅಂದರೆ ಒಂದಷ್ಟು ಗಂಟೆಗಳು ಓದಬೇಕು. I A S I P S pass ಮಾಡ್ತೀನಿ ಅಂದರೆ ದಿನಕ್ಕೆ ಹತ್ತರಿಂದ ಹದಿನೈದು ಗಂಟೆ ಓದಬೇಕು. ಆ ರೀತಿಯ ವಿಸ್ತಾರತೆ ಬೇಕು ನಮಗೆ. ನಾವು ಏನು ಗುರಿ ಇಟ್ಕೊಂಡಿದ್ದೀವಿ, ಧ್ಯಾನದ ಉದ್ದೇಶ ಏನು ಅಂತ ತಿಳ್ಕೊಂಡು ನಾವು ಶುರು ಮಾಡಿದರೆ ಅಷ್ಟು ಸಮಯ ನಾವು ಧ್ಯಾನಕ್ಕೆ ಮೀಸಲಿಡ್ತಾ ಹೋಗಬೇಕು. ಆದರೆ ನಮಗೆಲ್ರಿಗೂ ಏನು ಅಂದರೆ, ಪ್ರತಿನಿತ್ಯ ಒಂದೇ ದಿನದಲ್ಲಿ ಏನೋ ಘಟಿಸ್ಬಿಡ್ಬೇಕು. ಒಂದಿನ ಒಂದೊಂದು ರೀತಿಯ ಧ್ಯಾನವನ್ನು ಅಭ್ಯಾಸ ಮಾಡ್ತಾರೆ ಎಲ್ಲರೂ. ಈ ಹಳ್ಳಿ ಕಡೆ ಒಂದು ಮಾತಿದೆ, ಯಾರೋ ಒಬ್ಬ ಒಂದು ಗಿಡ ನೆಟ್ಟ, ಒಂದು ಬೀಜ ಹಾಕಿದ ಭೂಮಿಗೆ, ಮುಚ್ಚಿದ ಮಣ್ಣನ್ನು ಮುಚ್ಚಿ ಒಂದಷ್ಟು ದಿನ ಆಯಿತು, ಮೊಳಕೆನೇ ಹೊಡಿತಾ ಇಲ್ಲ. ಅದಕ್ಕೆ ಅದನ್ನು ಮತ್ತೆ ತೆಗೆದ, ಮತ್ತೆ ಮೊಳಕೆ ಇನ್ನೂ ಹೊಡೆದಿಲ್ಲ, ನೋಡೋಣ ಇನ್ನೊಂದು ನಾಲ್ಕು ದಿನ ನೋಡೋಣ, ಮತ್ತೆ ಹಾಕದ, ಮತ್ತೆ ಮುಚ್ಚಿದ. ಹೀಗೆ ಪದೇ ಪದೇ ತೆಗಿತಾ ಇದ್ದ. ಅದಾದಮೇಲೆ ಮೊಳಕೆ ಹೊಡಿಲಿಕ್ಕೆ ಸಾಧ್ಯನಾ ಗಿಡ? ಸಾಧ್ಯವೇ ಇಲ್ಲ. ಯಾಕೆಂದರೆ ಪದೇ ಪದೇ ತೆಗಿತಾ ಇದ್ರೆ ಚಿಗುರು ಹೊಡೆಯೋದು ಕೂಡ ಅಲ್ಲೇ ಬಾಡೋಗ್ತದೆ, ಬೀಜವೇ ಪೂರ್ತಿಯಾಗಿ ನಾಶ ಆಗಿ ಹೋಗ್ತದೆ.
ಕರೆಕ್ಟ್.
ನಾವು ಒಂದು ದಿನ ಅದನ್ನು ಹಾಕಿ ಹೇಗೆ ಒಂದು ಹದಿನೈದು ದಿನ, ಒಂದು ತಿಂಗಳು, ಮೂರು ತಿಂಗಳುಗಳ ಕಾಲ ಆ ಮೊಳಕೆ ಹೊಡೆಯೋ ಹೊರಗು ನೀರು ಹಾಕ್ತೀವೋ, ಗೊಬ್ಬರ ಹಾಕ್ತೀವೋ, ರಕ್ಷಣೆಯನ್ನು ಕವಚವನ್ನು ಹಾಕ್ತೀವೋ, ಮುಳ್ಳಿನ ಬೇಲಿಯೋ ಮತ್ತೊಂದು ಹಾಕ್ತೀವೋ, ಹಾಗೆ ಧ್ಯಾನವನ್ನು ಒಂದಷ್ಟು ಸಮಯ, ವಿಶೇಷವಾಗಿ ಹಿರಿಯರೇನು ಹೇಳ್ತಾರೆ, ಒಂದು ಧ್ಯಾನವನ್ನು ಇಪ್ಪತ್ತೊಂದು ದಿನ ಪ್ರಾಕ್ಟೀಸ್ ಮಾಡಿ. ನೂರ ಹನ್ನೆರಡು ಥರದ ಧ್ಯಾನ ವಿಧಾನಗಳಿದೆ. ನೀವು ವಿಶೇಷವಾಗಿ ನಮ್ಮ ಶಿವಸೂತ್ರ ಅಥವಾ ವಿಜ್ಞಾನ ಭೈರವ ಇದನ್ನು ತಗೊಂಡ್ರೆ ನೂರ ಹನ್ನೆರಡು ರೀತಿಯ ಧ್ಯಾನ ವಿಧಾನಗಳನ್ನು ಹೇಳ್ತಾನೆ, ಶಿವ ಪಾರ್ವತಿಗೆ ಬೋಧಿಸ್ತಾ ಹೋಗ್ತಾನೆ. ಯಾವುದೋ ಒಂದು ಧ್ಯಾನ ವಿಧಾನವನ್ನು ಇಪ್ಪತ್ತೊಂದು ದಿನ ಪ್ರಾಕ್ಟೀಸ್ ಮಾಡಬೇಕು. ಅದು ನಿನಗೆ ಇಷ್ಟ ಆಯ್ತಾ, ನಿನಗದು ಸಾಧ್ಯ, ಚೆನ್ನಾಗಿದೆ, ಇದನ್ನು ರೆಗ್ಯುಲರ್ ಪ್ರಾಕ್ಟೀಸ್ ಮಾಡಿದ್ರೆ ಚೆನ್ನಾಗಿದೆ ಅಂತ ಅನಿಸ್ತಾ ಅಲ್ಲಿಂದ ಮತ್ತೆ ಕಂಟಿನ್ಯೂ ಮಾಡಬೇಕು. ಹಾಗೆ ಇಪ್ಪತ್ತೊಂದು ದಿನ ಪ್ರಾಕ್ಟೀಸ್ ಮಾಡಬೇಕಾದ್ರೆ ನಿನಗೊಂದು ಧ್ಯಾನ ವಿಧಾನ ಬೇಕು. ಒಬ್ಬ ಗುರುವಿನ ಸರಿಯಾದ ಯೋಗ್ಯ ಗುರುವನ್ನು ಇಟ್ಕೊಂಡು ಒಂದು ನನಗೆ ಯಾವ ಧ್ಯಾನ ಸರಿ ಇಪ್ಪತ್ತೊಂದು ದಿನ ಪ್ರಾಕ್ಟೀಸ್ ಮಾಡಿ. ಅದಾದ್ಮೇಲೆ ಇಪ್ಪತ್ತೊಂದು ದಿನ ಆದ್ಮೇಲೆ ಇಲ್ಲಿ ಸರಿ ಹೋಗ್ತಾ ಇಲ್ಲ ಅನ್ಸಿದ್ರೆ ಮತ್ತೆ ಗುರುಗಳನ್ನು ಭೇಟಿ ಮಾಡಿ. ನಿನಗೆ ಯಾವ ಧ್ಯಾನ ವಿಧಾನ ಸರಿ ಅಂತ ಅನಿಸ್ತದೋ ಇಪ್ಪತ್ತೊಂದು ದಿನ ಇಪ್ಪತ್ತೊಂದು ದಿನ ಪ್ರಾಕ್ಟೀಸ್ ಮಾಡ್ತಾ ಹೋದರೆ ಒಂದು ದಿನ ನಿಮಗೆ ಇಷ್ಟವಾಗುವಂಥ, ನಿಮಗೆ ಇಲ್ಲ ನಾನು ರೆಗ್ಯುಲರ್ ಇದು ಮಾಡದೇ ಇದ್ರೆ ಸಾಧ್ಯವೇ ಇಲ್ಲ ಅಂತ ಅನಿಸುವಂಥ ಒಂದು ಧ್ಯಾನ ವಿಧಾನ ಖಂಡಿತ ಸಿಗ್ತದೆ. ಆ ಥರದ ಬರ ಇಲ್ಲ ಭಾರತದ ನಮ್ಮ ಪರಂಪರೆಯಲ್ಲಿ, ಧ್ಯಾನ ವಿಧಾನಗಳಿಗೆ ಬರ ಇಲ್ಲ.
ಯಾವುದೋ ಒಂದು ಧ್ಯಾನ ವಿಧಾನವನ್ನು ಇಟ್ಕೊಂಡು ನಿಮ್ಮ ಜೀವನದ ಪರಿಪೂರ್ಣವಾಗಿ ಸಾಧನೆ ಮಾಡ್ತಾ ಹೋಗಿ. ಆಗ ನಿಮ್ಮ ಗುರಿಯನ್ನು ಮುಟ್ಲಿಕ್ಕೆ ಖಂಡಿತ ಸಾಧ್ಯ ಇದೆ ಮತ್ತು ನೀವೇನು ಆಸೆ ಪಡ್ತೀರಿ ಅದನ್ನು ಪಡೀಲಿಕ್ಕೆ ಖಂಡಿತ ಸಾಧ್ಯ ಇದೆ.
ಬಟ್ ಈಗ ನಮಗೆ ಧ್ಯಾನ ಮಾಡದೆ ಕಷ್ಟ, ಅಂಥದ್ರಲ್ಲಿ ಧ್ಯಾನ ವಿಧಾನವನ್ನು ನಾವೇ ಕಂಡು ಹಿಡ್ಕೊಳ್ಳಿ ಅಂದರೆ ಇನ್ನೂ ಕಷ್ಟ ನಮಗೆ. ಈಗ ಹಿಂಗಾಗಿ ನಾನು ಪ್ರಶ್ನೆ ಏನಂತಂದರೆ, ನೀವು ಯಾವ್ದು ಯಾವ ಈಗ ನಿಮ್ಗೆ ಗೊತ್ತಿರುತ್ತೆ ನಮ್ಮ ಒಬ್ಬ ಜನಸಾಮಾನ್ಯರ ಕಷ್ಟ ನಷ್ಟಗಳೆಲ್ಲ ನಿಮ್ಗೆ ಗೊತ್ತಿದೆ. ಸೊ ನೀವು ಯಾವುದನ್ನು ಸಜೆಸ್ಟ್ ಮಾಡ್ತೀರಿ ಅಥವಾ ನೀವು ಯಾವುದನ್ನು ಕಲಿಸ್ತಾ ಇದ್ದೀರಿ ಗುರುಗಳೇ?
ನೋಡಿ, ಈಗ ನಾವು ಮನೋಶಕ್ತಿ ಬಗ್ಗೆ ಏನು ಮಾತಾಡ್ತಾ ಇದ್ದು ವಿಶೇಷವಾಗಿ ಆ ಮನೋಶಕ್ತಿನಲ್ಲಿ ಮೊದಲು ಬೇಸಿಕ್ಕಾಗಿ ನಿನಗೇನು ಬೇಕು ಅದ್ರ ಬಗ್ಗೆ ಧ್ಯಾನ ಮಾಡಪ್ಪ ಅಂತ. ನಮ್ಮ ಹಿರಿಯರು ಏನು ಹೇಳ್ತಾರೆ, ನೀನು ಏನನ್ನು ಯೋಚನೆ ಮಾಡ್ತೀಯೇ ಅದೇ ನೀನು ಆಗ್ಬಿಡ್ತೀಯ. ಯಾಮತಿ ಸಾ ಗತಿರ್ಭವೇತ್. ಇಡೀ ವಿದೇಶದಿಂದೆಲ್ಲ ನಾವು ಕಲಿತಾ ಇದ್ದೀವಿ. ನಿಮ್ಗೆ ಗೊತ್ತಿರಲಿ, ಅಷ್ಟಾವಕ್ರ ಅಂತ ಒಬ್ಬ ಋಷಿ ಇದ್ದ. ಅವನು ಏನು ಹೇಳ್ತಾನೆ, ಏನನ್ನು ಯೋಚನೆ ಮಾಡ್ತೀಯೋ ಅದೇ ನೀನು ಆಗ್ತೀಯಪ್ಪ, ಹಾಗಾಗಿ ಯಾಮತಿ ಸಾ ಗತಿರ್ಭವೇತ್ ಅಂತ ಅಷ್ಟಾವಕ್ರ ಹೇಳ್ತಾನೆ.
ಏನು ಹಂಗಂದ್ರೆ
ಅಂದರೆ ನೀನು ಏನನ್ನು ಹೆಚ್ಚು ಹೆಚ್ಚು ಯೋಚನೆ ಮಾಡ್ತೀಯೋ, ಏನು ಆಲೋಚನೆ ಮಾಡ್ತೀಯೋ ಅದೇ ನೀನು ಆಗ್ತೀಯ. ಈಗ ನನಗೆ ಧ್ಯಾನ ಮಾಡೋಕ್ಕಾಗಲ್ಲ ಧ್ಯಾನ ಮಾಡೋಕ್ಕಾಗಲ್ಲ ಅಂತ ಯೋಚನೆ ಮಾಡ್ತಾ ಇರು, ನಿನಗೆ ಇಡೀ ಜೀವನದಲ್ಲಿ ಯಾರು ಗುರು ಸಿಕ್ಕಿದ್ರು ಧ್ಯಾನ ಮಾಡೋಕ್ಕಾಗಲ್ಲ. ನನಗೆ ಹಣ ಬರಲ್ಲ, ನಾ ಹಣ ಬರಲ್ಲ ಅಂತ ಯೋಚನೆ ಮಾಡ್ತಾ ಇರು, ನಾ ದರಿದ್ರ ದರಿದ್ರ ಅಂತ ಯೋಚನೆ ಮಾಡ್ತಾ ಇರು, ನೀ ಜೀವನ ಪರ್ಯಂತ ಯಾರು ಏನೇ ಪ್ರಯತ್ನ ಮಾಡಿದ್ರು ನಿನಗೆ ಯಾವುದೇ I T B ಟಿಲಿ ಕಂಪ್ನೀಲಿ ಕೆಲಸ ಸಿಕ್ಕಿದ್ರು ನೀ ದರಿದ್ರನಾಗೇ ಇರ್ತಿ. ನೀನು ಯೋಚನೆ ಬದಲಾಯಿಸ್ಕೊ, ನೀನು ಆಲೋಚನೆ ಬದಲಾಯಿಸ್ಕೊ. ಯಾಕೆಂದರೆ ಮನಸ್ಸೇ ಎಲ್ಲವೂ ಆಗಿದೆ. ಏನು ನಮ್ಮ ಅವಧೂತ ಗೀತದಲ್ಲಿ ಹೇಳ್ತಾರೆ, ಸರ್ವವೂ ಮನಸ್ಸೇ ಆಗಿದೆ. ಆ ಮನಸ್ಸನ್ನು ಸರಿಯಾಗಿ ಅರ್ಥ ಮಾಡ್ಕೊ, ಮನಸ್ಸಿನ ರಹಸ್ಯ ನಿಂಗೆ ಅರ್ಥ ಮಾಡ್ಕೊಂಡ್ಬಿಟ್ರೆ ನಿನ್ನ ಎಲ್ಲ ರಹಸ್ಯಗಳು ನಿಂಗೆ ಅರ್ಥ ಆದಾಗೆ. ಮನಸ್ಸಿನ ರಹಸ್ಯ ಏನು? ಮನಸ್ಸು ಚಂಚಲ, ಅದು ಹೇಳಿದಾಗ ನೀನು ಕೇಳಬೇಡ, ಹಾಗಂತ ನಿಗ್ರಹಿಸ್ಲಿಕ್ಕೂ ಹೋಗಬೇಡ. ಆದರೆ ನೀನು ಒಂದು ನಿನ್ನ ಜೀವನಕ್ಕೆ ಆಸೆ ಏನಿದೆ ಆ ಆಸೆಯನ್ನು ಮೊದಲು ಅರ್ಥ ಮಾಡ್ಕೊ, ಅದು ನನಗೆ ಬೇಕು ಅಂತ ಪ್ರಾರ್ಥನೆ ಮಾಡು. ಪ್ರಾರ್ಥನೆಗೆ ಸಾಧ್ಯವಾಗದೇ ಇರೋದು ಮತ್ತೊಂದು ಯಾವುದೂ ಇಲ್ಲ. ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆ ಬರ್ತಾ ಇದೆ ಅಂದರೆ ಇದು ನನಗೆ ಬೇಡ ಅಂತಲೂ ಪ್ರಾರ್ಥನೆ ಮಾಡ್ಕೋ, ಅದು ಕೂಡ ಆಗ್ತದೆ. ಬಹಳ ಸುಲಭ. ಕಣ್ಣನ್ನು ಮುಚ್ಚಿ ಉಸಿರಾಟದ ಕಡೆ ಗಮನ ಕೊಡ್ತಾ ಇದ್ರು ಬಹಳ ಆರಾಮವಾಗಿ ಧ್ಯಾನ ಆಗ್ತದೆ. ಅದನ್ನು ಅನ್ನಪಾನ ಸತಿ ಅಂತ ಬುದ್ಧ ಧರ್ಮದಲ್ಲಿ, ಬೌದ್ಧ ಧರ್ಮದಲ್ಲಿ ಹೇಳ್ತಾರೆ.
ಏನು ಹಂಗಂದ್ರೆ
ಕೇವಲ ನಿನ್ನ ಉಸಿರನ್ನು ಅಬ್ಸರ್ವ್ ಮಾಡು, ಕಾನ್ಸಂಟ್ರೇಷನ್ ಅಲ್ಲ, ಜಸ್ಟ್ ಗಮನಿಸು. ನೀನು ವೀಕ್ಷಕನಾಗಿ ಗಮನಿಸುವವನಾಗಿ ನಿನ್ನ ಉಸಿರಾಟವನ್ನು, ನನಗೂ ಉಸಿರಿಗೂ ಸಂಬಂಧ ಇಲ್ಲ, ನಾನು ಉಸಿರಾಡ್ತಾ ಇಲ್ಲ, ಆ ಉಸಿರು ಏನು ಮೂಗಿನಲ್ಲಿ ಹೋಗ್ತಾ ಇದೆಯೋ, ಮೂಗಿನ ಮೂಲಕ ಹೋಗ್ತಾ ಇದೆಯೋ, ಹೊರಗೆ ಹೋಗ್ತಾ ಇದೆಯೋ, ಅದನ್ನು ಕೇವಲ ನೀನು ಗಮನಿಸ್ತಾ ಇರು, ಅಬ್ಸರ್ವ್ ಮಾಡ್ತಾ ಇರು. ಅಷ್ಟಾವಕ್ರ ಕೂಡ ಏನು ಹೇಳ್ತಾನೆ, ನಿನ್ನ ಜೀವನದಲ್ಲಿ ನೀನು ಸಾಕ್ಷಿ ಭಾವದಿಂದ ಇರು. ನಾನು ಮಾಡ್ತಾ ಇದ್ದೀನಿ, ನಾನು ಇದು, ನಾನು ಅದು ಅನ್ನುವಂಥ ಅಹಂಭಾವ ಬಿಟ್ಬಿಡು. ನೀನು ಕೇವಲ ಸಾಕ್ಷಿ ಭಾವದಿಂದ ನೀನು ನೋಡ್ತಾ ಹೋಗು, ಪ್ರಕೃತಿ ಪ್ರಪಂಚ ತನ್ನ ರಹಸ್ಯವನ್ನು ತಾನೇ ಬಿಡ್ತಾ ಹೋಗ್ತದೆ. ಅದು ಅಷ್ಟಾವಕ್ರ ಹೇಳುವಂಥದ್ದು. ಹಾಗಾಗಿ ಮನಸ್ಸಿನಲ್ಲಿ ಯಾವಾಗಲೂ ನಿನಗೇನು ಬೇಕೋ ಅದನ್ನು ಯೋಚನೆ ಮಾಡ್ತಾ ಇರು. ನನಗಿದು ಸಾಧ್ಯ, ನಾನಿದು ಮಾಡಬಲ್ಲೆ, ನಾನು ಧ್ಯಾನವನ್ನು ನಿತ್ಯ ಮಾಡ್ತೀನಿ ಅನ್ನುವಂಥದ್ದನ್ನೇ ಹೇಳ್ತಾ ಹೋಗು, ಧ್ಯಾನ ಆರಾಮಾಗಿ ಘಟಿಸ್ತಾ ಹೋಗ್ತದೆ.
ಹ್ಞೂ ಹ್ಞೂ ಯದ್ಭಾವಂ ತದ್ಭವತಿ ಅಂತ ಕೂಡ.
ಯದ್ಭಾವಂ ತದ್ಭವತಿ, ಲಾ ಆಫ್ ಅಟ್ರಾಕ್ಷನ್ ಅಂತ ಇವತ್ತಿನವ್ರು ಕರೀತಾರೆ. ಅದನ್ನು ಸಾವಿರಾರು ವರ್ಷಗಳ ಹಿಂದೆಯೇ ಅಷ್ಟಾವಕ್ರ ಅದನ್ನು ಯಾಮತಿ ಸಾ ಗತಿರ್ಭವೇ ಅಂತ ಹೇಳಿದ.